ಹಾಸನದಲ್ಲಿ ಎಗ್ಗಿಲ್ಲದೆ ನಡೆಯುತ್ತದೆ ispeet ದಂಧೆ. ಪೊಲೀಸರ ಕುಮ್ಮಕ್ಕಿನಿಂದಲೇ ನಡೆಯುತ್ತಿದ್ದಂತೆ ಈ ಒಂದು ispeet ದಂಧೆ. ispeet ಹುಚ್ಚಿಗೆ ಮನೆ ಮಠವನ್ನೇ ಅಡವಿಡುತ್ತಿದ್ದಾರೆ ಯುವಕರು. ispeet ದಂಧೆಯಿಂದ ನೂರಾರು ಯುವಕರ ಕುಟುಂಬಗಳು ಬೀದಿಗೆ ಬೀಳ್ತಿವೆ. ispeet ದಂಧೆ ಬಗ್ಗೆ ಮಾಹಿತಿ ಇದ್ರೂ ಕೂಡ ಪೊಲೀಸರು ಫುಲ್ ಸೈಲೆಂಟ್ ಆಗಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕಿನ ಆನೆಕೆರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪೊಲೀಸರ ಕುಮ್ಮಕ್ಕಿನಿಂದಲೇ ಈ ispeet ದಂಧೆ ನಡೀತಾ ಇದೆಯಾ? ಗೊತ್ತು ಗೊತ್ತಿಲ್ಲದಂತೆ ಪೊಲೀಸರು ispeet ದಂಧೆಯ ಬಗ್ಗೆ ಕಣ್ಮುಚ್ಚಿಕೊಳ್ಳುತ್ತಿದ್ದಾರಾ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ಇಷ್ಟರ ಮಟ್ಟಿಗೆ ispeet ದಂಧೆ ನಡೀತಾ ಇದೆ, ಹೆಚ್ಚಿನ ಯುವಕರು ಈ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ. ಈ ispeet ಹುಚ್ಚಿಗೆ ತಮ್ಮ ಮನೆ ಮಠವನ್ನೇ ಕಳೆದುಕೊಳ್ತಾ ಇದ್ದಾರೆ. ಹಲವು ಕುಟುಂಬಗಳು ಬೀದಿಗೆ ಬೀಳ್ತಿವೆ ಅಂತಂದ್ರೆ ಇದೆಲ್ಲವೂ ಅಲ್ಲಿಯ ಪೊಲೀಸರ ಗಮನಕ್ಕೆ ಬಂದಿಲ್ವಾ? ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಇದನ್ನ ತಡೆಯುವಂತ ಪ್ರಯತ್ನವನ್ನ ಯಾಕೆ ಪೊಲೀಸರು ಮಾಡ್ತಾ ಇಲ್ಲ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆಯಾಗಿರುವಂಥದ್ದು. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಹೇಗೆ ಯುವಕರ ಗುಂಪೊಂದು ispeet ದಂಧೆಯಲ್ಲಿ ತೊಡಗಿದೆ ಅನ್ನುವಂಥದ್ದನ್ನ.
8 9 ಏಟು ಹೊಡೆದಲ್ಲಿ.
ಹಾಗಿದ್ರೆ ಪೊಲೀಸರ ಕುಮ್ಮಕ್ಕಿನಿಂದಲೇ ಈ ಒಂದು ದಂಧೆ ನಡೀತಿದ್ಯಾ? ಇದೆಲ್ಲವೂ ಅರಿವಿಗಿದ್ರೂ ಕೂಡ ಗೊತ್ತಿಲ್ಲದಂತೆ ಒಂದು ರೀತಿ ಜಾಣ ಕುರುಡನ್ನ ಪ್ರದರ್ಶನ ಮಾಡ್ತಿದ್ದಾರಾ ಅನ್ನುವಂಥದ್ದು. ಯಾಕಂತಂದ್ರೆ ispeet ದಂಧೆಯಿಂದ ನೂರಾರು ಯುವಕರ ಕುಟುಂಬಗಳು ಬೀದಿ ಪಾಲಾಗಿವೆ.
ಒಂದು ಆಟ 40,000, 9 4 3 4 ಲಕ್ಷ ಹೊಡೆದ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಹಾಸನದಲ್ಲಿ ಎಗ್ಗಿಲ್ಲದೆ ispeet ದಂಧೆ ನಡೀತದೆ ಅನ್ನುವಂಥದ್ದು ಅಂದ್ರೆ ಇದೆಲ್ಲ ಅಲ್ಲಿಯ ಪೊಲೀಸರ ಗಮನಕ್ಕಿಲ್ವಾ ಅಥವಾ ಗಮನಕ್ಕಿದ್ದೂ ಇಲ್ಲದಂತೆ ಸುಮ್ಮನಿದ್ದಾರಾ ಹೇಗೆ?
ಲಿಖಿತ, ಏನಂತಂದ್ರೆ hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ಈ ispeet ದಂಧೆ ದಿನನಿತ್ಯ ನಡೆಯುತ್ತೆ ಅನ್ನುವ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಅದರ ಜೊತೆಗೆ ಅಲ್ಲಿನ ಯುವಕರು ಕೂಡ ಅಂದ್ರೆ ಸುಮಾರು 30ರಿಂದ 40ಕ್ಕೂ ಹೆಚ್ಚು ಯುವಕರು ದಿನನಿತ್ಯ ಈ ispeet ದಂಧೆಯಲ್ಲಿ ತೊಡಗಿಕೊಳ್ತಾರೆ. ಮತ್ತೆ ಅದರ ಆ ಆಟವನ್ನು ಆಡುವಂತಹ ಸಂದರ್ಭದಲ್ಲಿ ಸುಮಾರು ಒಂದು ಆಟಕ್ಕೆ 40,000 ರೂಪಾಯಿನಂತೆ ನಿಗದಿ ಕೂಡ ಮಾಡಲಾಗುತ್ತೆ. ನಂತರದಲ್ಲಿ ದಿನನಿತ್ಯ 50ರಿಂದ 60 ಆಟಗಳಾಗಿರ್ಬೋದು, ಮತ್ತೆ 100 ಆಟಗಳಾಗಿರ್ಬೋದು, ಹೀಗೆ ಒಂದು ಆಟಕ್ಕೆ 40,000 ರೂಪಾಯಿಯಂತೆ ಹಣವನ್ನು ಕಟ್ಟಿ ispeet ದಂಧೆಯನ್ನು ಕೂಡ ನಡೆಸಲಾಗುತ್ತೆ ಅನ್ನುವ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಏನು hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಗ್ರಾಮಾಂತರ police ಠಾಣೆಯ ವ್ಯಾಪ್ತಿಗೆ ಕೂಡ ಈ ಗ್ರಾಮ ಒಳಪಡುತ್ತೆ. ಮತ್ತೆ ಇದರ ಜೊತೆಗೆ ಕೆಲವೊಂದು ಆರೋಪಗಳು ಕೂಡ ಕೇಳಿ ಬಂದಿರುವಂತದ್ದು. ಪೊಲೀಸರಿಗೆ ವಿಷಯ ಗೊತ್ತಿದ್ದರೂ ಸುಮ್ಮನಿದ್ದಾರೆ ಅನ್ನುವ ಆರೋಪಗಳು ಕೂಡ ಈಗಾಗಲೇ ಅಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಮತ್ತೆ ಇದರ ಜೊತೆಗೆ ಆ ispeet ಆಡುವ ವಿಜುವಲ್ಗಳೇನಿದೆ ಅದನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಈಗಾಗಲೇ ಹರಿಬಿಟ್ಟಿರುವಂತದ್ದು. ಮತ್ತೆ ಒಟ್ಟಾರೆ ಅಲ್ಲಿನ ಯುವಕರು ಏನಿದ್ದಾರೆ ಆನೆಕೆರೆ ಗ್ರಾಮದಲ್ಲಿ, ಅದರಲ್ಲೂ ಜಾತ್ರೆ ನಡೆಯುವಂತಹ ಸಂದರ್ಭದಲ್ಲಿ ಈ ಆಟ ಹೆಚ್ಚಾಗಿ ನಡೆಯುತ್ತೆ ಅನ್ನುವ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಅಲ್ಲಿನ ಗ್ರಾಮಸ್ಥರು ಕೂಡ ಒಂದೆಡೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಹಣವನ್ನು ಕಟ್ಟಿ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ಕಳ್ಕೊಳ್ತಾ ಇದ್ದಾರೆ, ಪೊಲೀಸರು ಯಾಕೆ ಮೌನ ವಹಿಸಿದ್ದಾರೆ ಅನ್ನುವ ಮಾತುಗಳನ್ನು ಕೂಡ ತಮ್ಮ ಆಕ್ರೋಶದ ಮುಖಾಂತರ ಹೇಳ್ತಾ ಇರುವಂತದ್ದು ಲಿಖಿತ.
ಓಕೆ ಓಕೆ, ಧನ್ಯವಾದ ಪ್ರಕಾಶ್ ಮಾಹಿತಿಗಾಗಿ.